Siddaramaiah ಅಂತ. ಇವತ್ತು ಕಳೆದ ಚುನಾವಣೆಯಲ್ಲಿ ಚಾಮುಂಡೇಶ್ವರಿ ಕ್ಷೇತ್ರ ಜನ ಕಪಾಳ ಮೋಕ್ಷ ಮಾಡಿಲ್ಲ ಅಂದ್ರೆ ಸಿದ್ದರಾಮಯ್ಯನವರು ಇವತ್ತು ಚಾಮುಂಡೇಶ್ವರಿ, ಅವ್ರ ಮಗ ವರುಣ ಈಗ ಸಿದ್ಧ ಮಾಡ್ತಾ ಇದ್ದಾರೆ. ಏನಕ್ಕೆ? MP ಎಲೆಕ್ಷನ್ಗೆ ಮಗನ ಸಿದ್ಧ ಮಾಡ್ತಾ ಇದ್ದಾರೆ. ವಂಶ ಪಾರಂಪರ್ಯ ರಾಜಕಾರಣದ ವಿರುದ್ಧ ಸಿಡಿದೆದ್ದು ಎಲ್ಲಿಂದ ಹೊರಗೆ ಬಂದಿದ್ದವರು? ಜೆಡಿಎಸ್ ಇಂದ ಕಾಂಗ್ರೆಸ್ ಬಂದು ನಿಮ್ಮ ಮಗನನ್ನ ಮತ್ತೆ ದೊಡ್ಡ ಮಗನ ಮಗನನ್ನ ಅವನು ರಾಜಕಾರಣಕ್ಕೆ ಬರ್ತಾನೆ ಹೇಳಿದ್ರು ಇಲ್ಲಪ್ಪ. ಸಿದ್ದರಾಮಯ್ಯನವರಿಗೆ ಇವತ್ತು ಬೆಂಬಲಿಸ್ತಾ ಇರುವಂತಹ ಬುದ್ಧಿಜೀವಿಗಳು, ಅವ್ರ ಬುದ್ಧಿಜೀವಿಗಳೆಲ್ಲ ಕಾಂಬೋಜಿಗಳು ಅಂತ ಸುಮ್ಮನೆ ಚಿಂತನೆ ಮಾತಾಡ್ತಾರೆ. ಇವತ್ತೆ ಪಕ್ಕಾ ಸಿದ್ದರಾಮಯ್ಯ ಚೇಲಗಳಾಗಿದ್ದಾರೆ, ಪ್ರಗತಿಪರರು ಬುದ್ಧಿಜೀವಿಗಳು ಅನ್ನುವಂತ ಕಾಂಬೋಜಿ ಕಾಂಗ್ರೆಸ್ ಬುದ್ಧಿಜೀವಿಗಳು. ಸಿದ್ದರಾಮಯ್ಯನವರೇ 2013ರಲ್ಲಿ ಚುನಾವಣೆ ನಿಲ್ಲಲ್ಲ ಅಂದ್ರಿ, 2018ರಲ್ಲಿ ಎರಡೆರಡು ಕಡೆ ನಿಂತ್ರಲ್ರಿ. ನಿಮ್ಮ ಮಗನನ್ನ ನೀವು ಸೇರಿದಂತೆ ಮೂರು ಕ್ಷೇತ್ರಗಳು ನಿಮ್ಮ ಒಂದೇ ಕುಟುಂಬದ ಇಬ್ಬರು ನಿಂತಿದ್ರಲ್ರಿ. ಯಾವ್ದು ಇದು, ಯಾವ ಸಿದ್ಧಾಂತ? ಮತ್ತೆ 2023ರಲ್ಲಿ ಮತ್ತೆ ಇನ್ನೊಂದ್ಸಲ ಕಪಾಳ ಮೋಕ್ಷ ಮಾಡ್ತಾರೇನೋ ಅಂತ ಹೇಳಿ ಭಯಪಟ್ಟು ಸೇಫ್ ಆಗಿರೋ ವರುಣಕ್ಕೆ ಹೋಗಿ ಅಲ್ಲಿ ಹಣ ಹಂಚಿ ಹೆಂಡ ಕೊಡಿಸಿ ಇನ್ನೊಂದೇನೋ ರಾಜಕಾರಣ. ಈಗ ಅದೇ ಕ್ಷೇತ್ರದ ಮತದಾರರು ಆಗಿರುವಂತಹ ರವಿಕುಮಾರ್ ಅವರು ಹೇಳಿದಂಗೆ ಭ್ರಷ್ಟಾಚಾರ ಚುನಾವಣಾ ಕ್ರಮಗಳನ್ನ ಮಾಡಿ ಗೆದ್ದು ಬಂದು ಈಗ ಮತ್ತೆ ನಿಮ್ಮ ಮಗನಿಗೆ ಮೈಸೂರು MP ಮಾಡೋದಕ್ಕೆ ಇನ್ನೊಬ್ಬ ಮೊಮ್ಮಗನನ್ನ ಬೆಂಗಳೂರಲ್ಲಿದ್ದು ಪಾಪ ಸರಿಯಾಗಿ ಕನ್ನಡನೂ ಬರೋದಿಲ್ಲ ಆ ಹುಡುಗನಿಗೆ, ಆ ಹುಡುಗನ್ನ ತಂದು ಚುನಾವಣೆ ರಾಜಕಾರಣ ನಿಲ್ಲಿಸ್ತಿದ್ದೀರಲ್ಲ, ಏನು ನಿಮ್ಮ ನೈತಿಕತೆ ಅಂತ ಈ ಬುದ್ಧಿಜೀವಿಗಳು ಕೇಳ್ಬೇಕು. ನಾವು ಕೇಳ್ತಾ ಇದ್ದೀವಿ. ಯಾವ ಪಕ್ಷ ಇವತ್ತು ಸಿದ್ದರಾಮಯ್ಯನವರು? ಹಿಂದೆ ಇದ್ದಿದ್ದು ಯಾವ ಪಕ್ಷದಲ್ಲಿ? ಅವ್ರ ಮಧ್ಯದಲ್ಲಿ ಬಿಜೆಪಿಗೂ ಹೋಗ್ತಾರೆ ಅಂತ ಸುದ್ದಿ ಬಂದಿತ್ತು ಅಲ್ವೇನ್ರಪ್ಪ? ಕಾಂಗ್ರೆಸ್ ಅಲ್ಲಿ ಏನೋ ಸ್ವಲ್ಪ ಏರ್ಪೇರ್ ಆಗ್ತಾ ಇದ್ದಾಗ ಬಿಜೆಪಿಗೂ ಸಿದ್ದರಾಮಯ್ಯ, ನಮ್ಗೆಲ್ಲ ತಲೆ ಕೆಟ್ಟೋಯ್ತು. ಸಿದ್ದರಾಮಯ್ಯ ನೋಡಿದ್ರೆ ಹಾಗೆ ಹೀಗೆ ಅಂತ ಇವರೆಲ್ಲ ಪುಂಗಿ ಊದ್ತಾರೆ. ಸಿದ್ದರಾಮಯ್ಯ ಅವಕಾಶವಾದಿ ರಾಜಕಾರಣಿ, ಅದೇನು ಅಂತ ದೊಡ್ಡ ಡಿಬೇಟಬಲ್ ಇಶ್ಯೂ ಅಲ್ಲ. ಆದ್ರೆ ಇವರು ಬಿಜೆಪಿಗೆ ಹೋಗ್ಬಿಟ್ರೆ ಪಾಪ ಈ ಕಾಂಬೋಜಿಗಳ ಗತಿ ಏನು? ಕಾಂಬೋಜಿಗಳು ಬಿಡಲ್ಲ ಇವ್ರು ಹೋಗೋದಿಕ್ಕೆ ಅಂದ್ಕೊಂಡಿದ್ವಿ. ಆದ್ರೆ ಈ ಮಧ್ಯದಲ್ಲಿ ಏನೇನೋ ಆಯ್ತು, ಉಳಿದಿದ್ದಾರೆ. ಇವತ್ತು ಬಿಜೆಪಿಯಲ್ಲಿರೋರು ಬಹುತೇಕರು ಯಾವ ಪಕ್ಷದಲ್ಲಿದ್ದವರು? ಇವತ್ತು ಕಾಂಗ್ರೆಸ್ ನಲ್ಲಿರೋರು ಮುಂದೆ ಯಾವ ಪಕ್ಷಕ್ಕೆ ಹೋಗ್ತಾರೆ?
ಬಿಜೆಪಿ.
ಇಷ್ಟೇ. ಕಾಂಗ್ರೆಸ್ ನ ಬಿಜೆಪಿಯಲ್ಲಿರೋರು ಮಾಜಿ ಕಾಂಗ್ರೆಸ್ಸಿಗರು, ಕಾಂಗ್ರೆಸ್ ನಲ್ಲಿರೋರು ಭಾವಿ ಬಿಜೆಪಿಗರು. ಸಿದ್ದರಾಮಯ್ಯನವರೇ ಹೋಗೋದಕ್ಕೆ ರೆಡಿ ಆಗಿದ್ರು. ಯಾವ ಪಕ್ಷ ಇವತ್ತು ಅವ್ರದ್ದು? ಕಾಂಗ್ರೆಸ್ ಪಕ್ಷ, ರಾಷ್ಟ್ರೀಯ ಪಕ್ಷ. ಇನ್ನು ಇಲ್ಲಿ ಜೆಡಿಎಸ್ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ, ಅದು ಪಾರ್ಟ್ ಆಫ್ the team. ನೆನ್ನೆ ಹೇಳ್ತಾ ಇದ್ವಿ, ಇಷ್ಟು ದಿವಸ ಎ ಟೀಮು ಬಿ ಟೀಮು ಅಂತ ಡಿಬೇಟ್ ನಡೀತಾ ಇತ್ತು. ಕಾಂಗ್ರೆಸ್ನವರು ಜೆಡಿಎಸ್ ಬಿಜೆಪಿ ಎ ಟೀಮು ಅಥವಾ ಬಿ ಟೀಮು, ಬಿಜೆಪಿ ಅವರು ಜೆಡಿಎಸ್ ಕಾಂಗ್ರೆಸ್ ನ ಬಿ ಟೀಮು ಅಂತ ಇದ್ರು. ಈಗಾಗ ಅವರು ಕಾಂಗ್ರೆಸ್ನವರು ಇನ್ಮೇಲೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಬಿಜೆಪಿ ಅವರು ತುಂಬಾ ಸಂತೋಷವಾಗಿದ್ದಾರೆ. JDS is part of the team, team BJP ಅಷ್ಟೇ.
ಜೆಡಿಎಸ್ ಬಗ್ಗೆ, ವಂಶ ಪಾರಂಪರ್ಯ ರಾಜಕಾರಣದ ಬಗ್ಗೆ, ಅವಕಾಶವಾದಿ ರಾಜಕಾರಣದ ಬಗ್ಗೆ ಏನು ಕುಡಿದ್ರು ಕುಡಿದ್ರು ಒಂದಷ್ಟು ಜನ ಏನು ಯಾರವರು ಕುಮಾರಸ್ವಾಮಿ ಅವರು RSS ನ ಬಿಜೆಪಿಯನ್ನ ಏನು ತೆಗುತ್ತಾ ಇದ್ದಾಗ, ಉಗಿತಾ ಇದ್ದಾಗ, ತೆಗಳೋದು ಅನ್ನೋದು ಸ್ವಲ್ಪ ಸಾಫ್ಟ್ ಆದ ಪದ, ಉಗಿತಾ ಇದ್ದಾಗ ಏನು ಪ್ರಜಾವಾಣಿಯಲ್ಲಿ ಅಂಕಣ ಲೇಖನ ಬರ್ದ್ಬಿಟ್ಟಿದ್ರು, ಅಂಕಣ ಅಲ್ಲ ಲೇಖನ ಬರ್ದ್ಬಿಟ್ಟಿದ್ರು RSS ನ ವಿರೋಧಿಸಿ ಕುಮಾರಸ್ವಾಮಿ ಅವರು. ಯಾರೋ ಗೋಸ್ಟ್ ರೈಟರ್ ಬರ್ಕೊಂಡಿರ್ತಾರೆ, ಅವನಲ್ಲಿ ಬರೀತಾರೆ. ಸಿದ್ದರಾಮಯ್ಯನವರು ಮೊನ್ನೆ ಇತ್ತೀಚೆಗೆ ಬರ್ದಿದ್ರು, ಯಾರೋ ಬರೆದು ಸಿದ್ದರಾಮಯ್ಯನವರು ಹೆಸರು ಹೇಳ್ತಾರೆ, ನಾಚಿಕೇಡು.